ಲೇ ಕಾರ್ತಿಕ, ಉಪ್ಪು ಕಡೆ ತಂದಿದ್ದೇನಾ ಕಾರ್ತಿಕ? ಹ್ಞೂ ಕಣಿಕೆ, ತಂದಿದ್ದೀನಿ. ಹ್ಮ್ ನೋಡ್ರ ಹೆಂಗೆ ಗುಮ್ ಅಂತ ಬರ್ತಾ ಇದೆ ವಾಸನೆ. ಇನ್ನ ಬೇಗಕ್ ಬೇಗಕ್ ನೋಡಿ, ಇದಕ್ಕೆ ನಾನು ಚರ್ಮ ಎಲ್ಲ ಕಿತ್ತಾಕಿದ್ದೀನಿ. ಅಯ್ಯೋ, ಯಾಕೆ ತಿತ್ತಾಡಿತ್ತು? ತಿತ್ತಾಬೇಡ, ಅದೆಷ್ಟು ಅದೇ ಉಡೋಗ್ಬಿಡ್ತೈತಿರೋ. ಇಡು, ಇನ್ನ ಬೇಬೇಕು.
ಲೇ, ಏನೇ ಮಾಡ್ತಾ ಇರೋದು ಪುಟ್ಟಿಗೆ? ಅಯ್ಯಯ್ಯೋ, ಲೇ ಯಾವಳವಳು ಸೇತಿ? ಲೇ ಸುಪ್ನಾತಿ, ಬಾರ ಇಲ್ಲಿ ಇತ್ ನೋಡೆ, ಇದೇನ್ ಮನೇನ ಏನೇ ಇದು? ನಿಮ್ಮ ಅಪ್ಪನೇನ ಬಂದ್ರೆ ನಾನು ಸುಮ್ಮನೆ ಬಿಡ್ತಾನೇನೆ? ನೋಡಿ ಎಂತ ಕೆಲಸ ಮಾಡ್ತಾವ್ರೆ ಇಬ್ರು ಸೇರ್ಕೊಂಡು. ಲೇ ಶೇತಿ, ಹೌ ಅದೇ ನಮ್ಮ ಹಂಗ್ ಬಡ್ಕಂತ ಇದ್ಯಾ? ಅಯ್ಯ ನೀನು ಬಾಯ್ಕ ಮಣ್ಣಾಕ, ನೀನು ಒಟ್ಟೂರ್ದೋಗ ಹೋಗು. ನೋಡಿ ಎಂತ ಕೆಲಸ ಮಾಡ್ತಾವ್ರ ನೋಡಿ, ಎಲ್ಲೋ ಯಜ್ಞ ಇಟ್ಕೊಂಬಂದ್ ಬೇಯಿಸ್ತಾವೆ. ಎತ್ತನಾಶ್ನಾಗ ಹೋಗಿದ್ವೆ ಯಜ್ಞ ಇಟ್ಕೊಂಬರಕ? ಹಾ, ಏ ಎಲ್ಲ ಇಟ್ಕೊಂಬಂದೆ ಲೇ ಪುಟ್ಟಿಯ, ಲೇ ಕನ್ಕಿ, ಎಲ್ಲ ಇಟ್ಕೊಂಬಂದಿದ್ದು?
ಅತ್ತೆ, ಅಲ್ಲಿ ಮನೆ ಮುಂದೆ ಚರಂಡಿ ಐತ್ ನೋಡ, ಚರಂಡಿ ಒಳಗೆ ಹಿಡ್ಕೊಂಬಂದಿದ್ ನಾನು ಕತ್ತಿಕ್ನು ಇಬ್ರು ಹಿಡ್ಕೊಂಬಂದೆ ಅಲ್ಲಿ ಬೇಯಿಸ್ತಾ ಇದ್ರಿ. ನೋಡತ್ತೆ ಎಷ್ಟು ದಮ್ ಅಂತ ಐತೆ. ನಿಂಗೂ ಒಂದ್ ಕೊಡ್ತೀನಿ ಬಿಡತ್ತೆ, ಬೇಜಾರು ಮಾಡ್ಕೊಂಡ್ ಬೇಡ.
ಶೇತಿ, ನನ್ನ ಮಾತು ಕೇಳೋ, ನಿಮ್ಮ ಅಪ್ಪನಾಗನ ಬಂದವನಂದ್ರೆ ದೇವ್ರಣಗೂ ನಿನ್ನ ಒದ್ದ ಹಚ್ಕಾಕ್ತಾನೆ. ಅಲ್ಲೇ ಯಜ್ಞಗಳು ಯಾರನ್ನ ತಿಂತಾರೇನೆ? ಹಾ, ಯಜ್ಞಗಳಿಂದ ಪ್ಲೇಗ್ ಬರ್ತದೆ, ಎಂತ ಕಾಯಿಲೆ ಬರ್ತದೆ ಯಜ್ಞಗಳು ತಿಂದ್ರೆ. ಅದು ಶರಂಡಾಗ ಮನೆಗಿನ ಗಲೀಜೆಲ್ಲ ಅದ್ರಕ್ ಹೋತದೆ. ಅದ್ರಾಗ ಇಂದ ಹಿಡ್ಕೊಂಬಂದ್ ತಿಂತಾವ್ರೆ ಅಂತಂದ್ರೆ ಇಲ್ದಿದ್ರು ಆಗೋಗ್ಲು ಬರ್ತವೆ. ನನ್ ಮಾತು ಕೇಳೆ, ಕಿತ್ಕಳೆ ಅವನ್ನೆಲ್ಲ ನೀನು ಎತ್ತಿ ಬಿಸಾಕೆ.
ಅತ್ತೆ, ಏನು ಆಗಲ್ಲ, ಕಲ್ದಿ ಹಿಡಿದು ಅತ್ತೆ, ಏನೂ ಆಗಲ್ಲ. ನಾನು ದಿನ ತಿಂತೀನಲ್ಲ, ಅಲ್ಲಿ ಆಚೆ ಮಗಿದ್ದಾಗ ದಿನ ತಿಂತಾ ಇದ್ದೆ, ಏನೋ ಅಲ್ಲ ತುಂಬ ಇಡತ್ತೆ. ಏಯ್ ಕಣಿಕೆ, ಅವಳೆಲ್ಲ ಬರ್ಕೊಂಡು ಸುಮ್ಮನೆ ಅವಂದು ಪಿಶಾಚಿಗಳಿದ್ದಂಗೆ. ನಮ್ ಪಾಡಕ್ ನಮ್ ಕೆಲಸ ನಾವ್ ಮಾಡ್ಕೊಳ್ಳೋಣ. ಅವ್ ಯಾವಾಗ್ಲೂ ಹಂಗೆ ಹೊಸ್ನೀರ್ ಗೋಂಡ್ರ ಕಪ್ಪಿಗೆ ಒಟ್ಕೊಡ್ತಂಗೆ ಇಬ್ರು ಒಟ್ಕೊಡ್ತಾ ಇರ್ತಾರೆ, ಅಮ್ಮನು ಮಗಳು. ಅವ್ರ ಕತೆ ಕಟ್ಕೋ. ಓ ಹೌದೇನೋ ಕಾರ್ತಿಕ? ಕಾರ್ತಿಕ, ನೀನ್ ಹೋಗಿ ಉಪ್ಪು ಕಡೆ ಹೋಗು, ಹೋಗ.
ಇವನಾಗ ನಮ್ಮ ಮನೆಗೆ ಹೋಗ್ಬೇಕು, ಕೈ ಕಾಲಂಗೆ ಲೊಟ್ ಲೊಟ್ ಅಂತ ಮುರಿದು ಬಿಸಾಕ್ತೀನಿ, ಕೋಳಿಕ್ ಮುರಿತಾರಲ್ಲ ಹಂಗೆ. ಒಳಕ್ ಹೋಗ ನೋಡೋಣ, ಒಳಕ್ ಹೋಗಿ ಉಪ್ಪು ಖಾರ ಡಬ್ಬಕ್ಕ ಕೈ ಹಾಕು ನೋಡಿ, ನಿನ್ ಕೈತೆ ಗಾಚಾರ ಬಿಡಿಸ್ತೀನಿ. ಯಾವಳವಳ ಲೇ ಲೇ ಗೂಬೆ ಶೇತಿ, ಫಸ್ಟ್ ಅದನ್ನೆಲ್ಲ ಎತ್ತಿ ಬಿಸಾಕೋ, ಮಾನವಾಗಿ ಎತ್ತಿ ಬಿಸಾಕ್ಬೇಕು. ಇಲ್ಲ ಅಂತಂದ್ರೆ ನಾನಂತೂ ಸುಮ್ಮನೆ ಇರೋಳಲ್ಲ. ಅವರಿಬ್ರು ನೀರ್ ಇಟ್ಕೊಬೇಕು, ಮನೆ ಒಳಗೆ ಬರ್ಬೇಕು. ಇಲ್ಲ ಅಂತಂದ್ರೆ ಈಚೆಗೆ ಬಿದ್ದಿರ್ಲಿ, ನನ್ನ ಮನೆ ಕೂಡ ಸೇರ್ಸ್ಕೊಳಲ್ಲ ಅವ್ರನ್ನ. ಮೌ ಏನ ಬೇರೆ ಬಿದ್ದವ್ರು ಬಿಡಮ್ಮ. ನಾನು ಅವ್ರೂರಾಗಿದ್ನಲ್ಲ, ನಮ್ಮ ಅತ್ತೆ ಅವಾಗ ಒಂದೆರಡು ಬೇಯಿಸ್ಕೊಟ್ಟಿದ್ಲು ಯಜ್ಞಗಳನ್ನ. ತಿನ್ನಿ, ಒಳ್ಳೆ ರುಚಿಯಾಗಿತ್ತದಮ್ಮೋ. ಅಂದ್ರೆ ಉಪ್ಪು ಖಾರ ಮಸಾಲೆ ಎಲ್ಲ ಹಾಕ್ಬೇಕು. ಕೊಯ್ದ್ಬಿಟ್ಟು ಅರ್ಥಕ್ಕ ಅದಕ್ಕೆ ಉಪ್ಪು ಖಾರ ಹಾಕಿದ್ರೆ ಎಷ್ಟು ಚೆನ್ನಾಗಿತ್ತು ತಿಳಿದ. ಇವತ್ತೇನ ಬೆಮೆ ಬಿದ್ದು ಬೇಯಿಸ್ಕೊಂಡು ತಿಂತಾವ್ರೆ, ಎಲ್ಲ ತಿನ್ಕೊಳ್ಳಿ ಕಂದಿರಿರಮ್ಮ. ಮೌ ಥೂ, ನೀನ್ ಜಲಂಕ ಅಷ್ಟು ಬೆಂಕಿ ಇಕ್ಕ, ನೀನೊಬ್ಬ ಆಯ್ಕ ಮಣ್ಣಾಕ. ಅಲ್ಲೇ ಈ ಯಜ್ಞಗಳು ತಿಂತಾರೇನೆ ಯಾರನ? ಯಾರನ್ನ ಅಕ್ಕಪಕ್ಕದವ್ರು ನೋಡಿದ್ರೆ ನಮ್ಮ ಮಾನ ಮರ್ಯಾದೆ ಹೋಗ್ತದೆ. ಮನೆಗ್ಲತ್ರಕ್ಕೆ ಏನ ಸೇರ್ಸ್ಕೊಂತಾರೇನೆ ನಮ್ಮನ್ನ? ಫಸ್ಟ್ ನೀರಟ್ಟೆ ಒಲೆ ಆರಿಸ್ತೀಯ ಇಲ್ಲೇ? ಲೇ, ನಿಮ್ಮ ಅಪ್ಪನಾಗ ನಾ ಬಂದವನಂದ್ರೆ ನಿನ್ನ ನಾಚ್ಕಾಗ್ತಾನೆ ಗ್ಯಾರಂಟಿ. ನಾನು ಮಾತ್ರ ಕೇಳಲ್ಲ ಯಾಕೆ ಆಚ್ಕಾಗ್ತಾ ಇದೀಯ ಅಂತ. ಹೋದ್ರೆ ನೀನೇ ಹೋದೆ, ನೀನು ಹೋದ್ರೆ ಈ ಪಿಡಿಗೆ ಎರಡು ನಿನ್ನಿಂದನೇ ಬರ್ತವೆ. ನನ್ನ ಮನೆ ನೆಮ್ಮದಿ ಇರ್ತದೆ, ನಾನು ನನ್ನ ಗಂಡ ಇಬ್ಬರೇ ಇರ್ತೀರಿ. ನಡಿ, ಎಲ್ಲಿಂದ ಕರ್ಕೊಂಡು ನಡೀರಿ ಅವನ್ನ.
ಲೇ ಪದ್ದಿ, ಯಾಕೆ ಹಂಗ ಒಟ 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 ಅಂತ ಇದ್ಯಾ? ನಿಂಗೂ ಎಷ್ಟು ಕೊಡ್ತೀನಿ ಕಲ್ದಿರಿರೆ, ಒಟ್ಗುಟ್ ಬೇಡ. ಕೊಡಿಲ್ಲ ಅಂತ ನಿನ್ ಪಾಪನ ಕೊಡ್ತೀನಿ ಕಲ್ದಿರಿರೋ.
ಕಾರ್ತಿಕ, ಕಾರ್ತಿಕ, ಬೆನ್ಬಿಟ್ಟದೆ ತಾತು ಬಿಡ, ತಾತ್ ಬಿಡು, ಎತ್ಕೋ ಆ ಕಡೆಕ, ಎತ್ಕೋ ಎತ್ಕೋ. ಅಯ್ಯಯ್ಯ, ಥೂ ಥೂ.
ಒಳ್ಳೆ ಊಟ ಇವತ್ತು. ಎಷ್ಟು ದಿನದ ಆಸೆ ಇತ್ತು ಹೆಗ್ಗಣ ತಿನ್ಬೇಕು ಅಂತ. ಕಾರ್ತಿಕ, ಕಾರ್ತಿಕ, ಉಪ್ಪು ಕಡೆ ಎತ್ಕೊಂಡ್ ಹೋಗಲೇ, ಹೋಗ.
ಅಯ್ಯೋ ಅನ್ಯಾಯವಾಗಿ ಸತ್ತೋಗ್ಬಿಟ್ಟದಲ್ಲ ಲೇ, ಯಾವನ ಪುಟಿಗ್ಯಾನು? ಅಯ್ಯೋ ಪಾಪ ಮುಂಡೆವಾ, ಏನದು ಶರ್ಮ ಎಲ್ಲ ಕಿತ್ತಾಕಿದ್ಯಾ ಯಾಕ?
ಲೇ ಪದ್ಯ, ಚರ್ಮ ಎಲ್ಲ ಕಿತ್ತಾಕ್ಬಿಟ್ಟು ತಿನ್ನೋದಲ್ಲ ನಿಂಗೆ ಅಷ್ಟು ಮಾತ್ರ ತಿಳಿಯಲ್ಲ. ಇವಾಗ ಅದಕ್ಕೆ ಉಪ್ಪು ಖಾರ ಬೆಳೆಯೋದು, ಅದು ತಿನ್ನೋದು. ಏ ಒಳ್ಳೆ ಪದ್ದಿ ಹುಳ. ಕಾರ್ತಿಕ, ಹೋಗ, ಉಪ್ಪು ಕಡೆ ಎತ್ಕೊಂಡ್ ಹೋಗ.
ಲೈ ಒಳಕ್ ಹೋಗ್ಬೇಡ ಲೈ, ಯಾವನವನ ಒಳಕ್ ಹೋಗ್ಬೇಡ.
ಯಾಕೆ ಪದ್ದಿ ಒಯ್ತಾ ಇರೋದು ನನ್ನ?
ಮನೆಗೆ ಹೋಗ್ಕೂಡ್ದಂದ್ರೆ ಹೋಗ್ಕೂಡ್ದು, ನೀರ್ ಎಟ್ಕೊಂಡು ಒಳಕ್ ಹೋಗ್ಬೇಕು. ಹಿಂಗೆ ಒಳಕ್ ಹೋಗಿದ್ದೆ ಅಂದ್ರೆ ಕೈ ಕಾಲು ತಿರ್ಸ್ಬಿಡ್ತೀನಿ ಮಾನ್ವಾಗ. ಯಾಕಣಿಗಳೆಲ್ಲ ಎತ್ಕೊಂಡೋಗಿ ಚರಂಡಾಗ ಬಿಸಾಕ್ತೆ. ಲೈ ಯಾವಳ ಕನ್ಕೆ ಎತ್ಕೊಂಡೋಗಿ ಚರಂಡಾಗ ಬಿಸಾಕೆ ಹೋಗೆ.
ಅತ್ತೆ ಚೆನ್ನಾಯ್ತದೆ ಅತ್ತೆ, ತಿನ್ನು ಅತ್ತೆ, ಚೆನ್ನಾಯ್ತದೆ. ಇವತ್ತೊಂದಿನ ತಿಂಬುರು, ಆಮೇಲೆ ಬೇಕಲ್ಲ ನಾನು. ತಿನ್ನು ತಿನ್ನು, ಪರವಾಗಿಲ್ಲ, ತಿನ್ನು ಅತ್ತೆ, ಚೆನ್ನಾಯ್ತದೆ.
ದರಿದ್ರ ಮುಂಡವ, ಎಂತ ಮನೆಗೆ ಕೊಟ್ಬಿಟ್ನೆ ನನ್ನ ಮಗಳನ್ನ, ಎಂತ ಮನೆಗೆ ಕೊಟ್ಬಿಟ್ನೆ. ಇತ್ತು ಇತ್ತು ನಿಮ್ಮಂತ ದೊಡ್ಡ ದರಿದ್ರ ದೊಡ್ಡ ಮನೆಗೆ ಕೊಟ್ಬಿಟ್ನಲ್ಲ. ಏನೇ ಯಜ್ಞಗಳು ಬಿಡಲ್ಲ, ಎಲ್ಲ ಚರಂಡಾಗ ಗಲೀಜು ಗಟ್ರ ಎಲ್ಲ ತಿಂದಿತ್ತಾವವು, ಅವನ್ ತಿಂತಾ ಇದ್ರಲ್ಲೇ. ಥೂ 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 ಥೂ, ಏನಮ್ಮ ಇದು? ನೀವೇನು ಮುನ್ಷಿ ಕುಲ್ವೇನೆ? ಏನೇ ಇದು ನಿಮ್ಮದು ಕಾಟನಕ? ನಿಮ್ಮ ಹೊಟ್ಟೆಗಳು ತೋಗ.
ಚತಿ ಚತಿ ನೋಡೆ, ಪದ್ದಿ ಒಯ್ದ್ಬಿಟ್ಟು ನನ್ನ.
ಶೆಟ್ಟಿ ಎಲ್ಲ ಎತ್ಕೊಂಡೋಗಿ ಬಿಸಾಕು ಶೆಟ್ಟಿ, ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ, ಎಲ್ಲ ಎತ್ಕೊಂಡೋಗೆ.
ಅತ್ತಿಗೆ ಕೊಡತ್ತಿಗೆ, ನಾನು ತಿನ್ಬೇಕು ಕೊಡತ್ತಿಗೆ, ಎತ್ತನು ಬಿಸಾಕ್ಬೇಡ ಅತ್ತಿಗೆ ಕೊಡತ್ಗೆ.
ಏಯ್ ಬಾಯ್ ಮುಚ್ಕೊಂಡಿರು, ನಡಿ. ಇಟ್ಟು ಸಾರು ಮಾಡೋದು ತಿನ್ನಿ ಅಂತೆ ನಡಿ. ನಮ್ಮ ಅಪ್ಪನ ಬಂದ್ರೆ ಬೈತಾನೆ ನಡಿ. ಒಳ್ಳೆ ತಲೆನೋವು ಹೋಗಿ ಶೆಟ್ಟಿ, ಒಳ್ಳೆ ತಲೆನೋವು. ಅಲ್ಲ ಮನೆಗೆ ಯಜ್ಞ ತಂದು ಬೇಯಿಸ್ಕೊಂಡ್ ತಿಂತಾವಲ್ಲ ಇವು, ಇನ್ನೆಷ್ಟು ಗಿರಾಮ್ ಗಟ್ಟಿಲ್ಲ. ಹಾ ಹೋಗಿ ಇಬ್ಬರನ್ನು ಕರ್ಕೊಂಡೋಗಿ ತಣ್ಣೀರು ಒಂದ್ ಹತ್ತು ಹತ್ತು ಶಂಬು ಹಸುರಿ ಹೋಗು, ಹೋಗೆ ಕರ್ಕೊಂಡು ಹೋಗೆ. ಲೇ ಪುಟಿಗೆ ಬಾರ.
ನಾನು ಬರಲ್ಲ, ಹೋಗಲೇ, ನಾನು ಬರಲ್ಲ. ಯಾಕೆ ಯಜ್ಞಕ್ಕೆ ಬಿಸಾಕಿರೋದು ನೀನು? ನಾನು ಇವಾಗ ತಿನ್ಬೇಕು.
ಅವೆಲ್ಲ ತಿನ್ಕೂಡ್ದಪ್ಪ, ತಿನ್ಕೂಡ್ದು. ಅಬ್ಬ ಚರಂಡಾಗಿರೋವನ್ನೆಲ್ಲ ಇಟ್ಕೊಂಬಂದಿದ್ದೀರಲ್ಲ ನೀನು ನಿಮ್ಮ ಅತ್ತ ಇಬ್ರು ಸೇರ್ಕೊಂಡು. ಹಾ ತಿಂತಾರ ಅವನ್ನೆಲ್ಲನೂ? ಈ ವಿಡಿಯೋಗಳು ಏನಕ್ಕೆ ಮಾಡ್ತಾ ಇರೋದು? ನಮ್ಮ ಕಡೆಯಿಂದ ಜನಗಳಿಗೆ ಏನಾದರೂ ಒಂದು ಸಣ್ಣ ಸಂದೇಶ ತಲುಪಲಿ ಅಂತ. ಹಾ ಯಜ್ಞಗಳೆಲ್ಲ ತಿಂದ್ರೆ ಅವರೆಲ್ಲ ಏನು ಬೇಕಣ್ಲಲ್ಲ ವಿಡಿಯೋ ನೋಡೋರು, ಹಂಗೆಲ್ಲ ಮಾಡ್ಕೊಡ್ತು.
ಹೌದಾ ಚೇತಿ?
ಹ್ಞೂ.
ಎಲ್ಲರಿಗೂ ನನ್ನ ಕಡೆಯಿಂದ ತಾಳಿ ಕೇಳ್ತಾ ಇದ್ದೀನಿ. ಹ್ಮ್ ಇನ್ನೊಂದ್ಸರಿ ಯಜ್ಞ ಎಲ್ಲ ತಿನ್ನಲ್ಲ. ಎಲ್ಲರೂ ಸಾರಿ, ತಪ್ಪಾಯ್ತು, ಇನ್ಮೇಲೆ ಹಂಗೆಲ್ಲ ಮಾಡಲ್ಲ. ನರಿ ಶೆಟ್ಟಿ, ಹೋಗಿ ಸ್ನಾನ ಮಾಡ್ಕೊಂಡು ತಿನ್ನೋಣ.
ಏಯ್ ಕನಕ ನಡಿ ನಡಿ, ಇಬ್ರಿಗೂ ಒಂದು ಎರಡು ಚೆಂಬು ಇಳಿಸ್ತೀನಿ ನಡೀರೆ. ದೊಡಮ್ಮ ದೊಡಮ್ಮ ಬಾಪ, ದಿವಾಕರ ಬಾ. ದೊಡಮ್ಮ ಅಪ್ಪನ ಎತ್ತದ್ನ? ಎರಡು ದಿವಸದಿಂದ ಅಪ್ಪನ ಕಾಣಿಸ್ತಾ ಇಲ್ಲ, ಎಲ್ಗೋಗಂದ್ ದೊಡಮ್ಮ? ಏನೋ ಹೇಳ್ಬಿಟ್ಟು ಹೋದ್ನಾ? ಏನೋ ನನ್ಗೆ ತಿಳಿದಪ್ಪ, ನಂಗೇನು ಹೇಳ್ಬಿಟ್ಟು ಹೋಗಿಲ್ಲ. ಹೌದಾ? ಎತ್ತು ಓದ್ತಾ ಇರಲಿಲ್ಲ ದೊಡಮ್ಮ, ಎತ್ತೋಗ್ಬಿಟ್ನ ಅಪ್ಪನು? ನಾನು ಅಕ್ಕಪಕ್ಕದವ್ರನ್ನೆಲ್ಲ ಕೇಳಿದೆ, ಇಲ್ಲ ಎರಡು ದಿವಸದಿಂದ ತೋಟ ಕಡೆನೇ ಬಂದಿಲ್ಲ ಅಂತ ಹೇಳಿದ್ರು. ಎತ್ತೋದ್ ದೊಡಮ್ಮ?
ನನ್ಗೇನು ತಿಳಿದಪ್ಪ, ನಿಮ್ಮ ಅಮ್ಮನ್ಕ ನಿಮ್ಮ ಅಜ್ಜಿಕೆನ ಹೇಳೋನೇನೋ ಕೇಳೋಗಪ್ಪ. ಇದಕ್ಕೆ ಬೇಡಮ್ಮ, ಮಗ್ದಾಗೆಲ್ಲ ಗಾಯ ಆಗೈತೆ. ಹಾಂ, ಏನಾಯ್ತು? ಅಲ್ಲೇ ಜಾರ್ ಬಿಟ್ಬಿಟ್ನಪ್ಪ, ಅದಕ್ಕೆ ಅಷ್ಟು ಗಾಯ ಆಗದೆ. ಯಾಕಮ್ಮ ಅವನ ಹತ್ರ ಸುಳ್ಳು ಹೇಳ್ತಾ ಇದೆಯಾ? ಹಾ ಸವಿತಕ್ಕ, ಏನಾಯ್ತಕ್ಕ? ಅಪ್ಪನು ಕೊಟ್ಟಿರೋ ಬಹುಮಾನನಪ್ಪ ನಮ್ಮ ಅಮ್ಮನ್ಕ. ಏನೋ ವಯಸ್ಸಾದ ಕಾಲದಾಗ ಜೊತೆಗಿರ್ಲಿ ಖುಷಿಯಾಗಿರ್ಲಿ ಅಂತ ನಾವೇನೋ ಸುಮ್ಮನೆ ಬಿಟ್ರೆ ಏನೋ ಅಪ್ಪನ ಮೊನ್ನೆ ಎಲ್ಲ ಹೊಡೆದವನೆ, ತಿರ್ಗಾ ನೆನ್ನೆ ಎಲ್ಲ ಹೊಡೆದವನೆ, ಏನೋ ಆಡ್ದಾಟ ಅನ್ಕೊಂಬಿಟ್ಟವನ? ನಮ್ಮ ಅಮ್ಮನ್ಕೇನು ಯಾರು ದಿಕ್ಕಿಲ್ಲ ಅನ್ಕೊಂಡವನೇನ? ನಮ್ಮ ಯಜಮಾನ್ಕ ನನ್ನ ಮೈದ್ನಕ ಒಂದು ಫೋನ್ ಮಾಡಿದ್ರೆ ಅಷ್ಟೇ, ಇನ್ನ ಗ್ರಾಚಾರ ಬಿಡಿಸ್ತಾರೆ ಬಂದು. ಅವ್ರ ಯಾರ್ಕು ಬೇಡ, ನನ್ನ ನಾದ್ನಿ ಸಿಂಚನಾಕ್ ಒಂದು ಫೋನ್ ಮಾಡಿದ್ರೆ ಸಾಕು, ಬತ್ತಾಳ ಅವಳು. ಅಪ್ಪನು ಇದನ್ನ ಯಾಕಕ್ಕ? ಏನೋ ಆಯಪ್ಪನ್ಕ ಬಾಧೆ, ತಾನು ಉದ್ಧಾರ ಆಗೋದ್ ಬಿಟ್ಬಿಟ್ಟು ಊರೆಲ್ಲಾರನ್ನೂ ಉದ್ಧಾರ ಮಾಡಕೋತಾನೆ. ಅಕ್ಕ, ಎರಡು ದಿವಸದಿಂದ ಅಪ್ಪನ್ ಕಾಣಿಸ್ತಾ ಇಲ್ಲಕ್ಕೋ. ನಾನು ಎತ್ತ ಹೋಗೋನೆ ಬರ್ತಾನೆ ಅಂತ ಅನ್ಕೊಂಡೆ ಇದ್ದೀನಿ, ಬಂದೇ ಇಲ್ಲಕ್ಕ ಅಪ್ಪನ. ನಿಮ್ಮ ಅಮ್ಮನ ಕೇಳೋಣ ಹೇಳೋನೇನ, ಹೋಗಿ ಕೇಳೋಗು. ಹೇಳ್ಬಿಟ್ಟೆ ನಾನು ಹೋಗೋನೇನ. ಇಲ್ಲಪ್ಪ, ನಮ್ಮ ಮನೆ ಕಡೆ ಬಂದು ಮೂರು ದಿವಸ ಆಯ್ತು ಬಂದಿಲ್ಲ. ನಾವು ಬಂದ್ರು ಮನೆಗೆ ಸೇರ್ಸ್ಕೊಳಲ್ಲಪ್ಪ ದಿವಾಕರ, ನಮಗೆ ಬೇಕಾಗಿಲ್ಲ. ನಮ್ಮಮ್ಮನ ನೆಮ್ಮದಿಯಾಗಿರ್ಬೇಕು. ಬೋರ್ ಹಾಕ್ಸ್ಬೇಕು ಬೋರ್ ಹಾಕ್ಸ್ಬೇಕು ಅಂತ ಓಡಾಡ್ತಾ ಇದ್ನಲ್ಲಕ್ಕ, ಅಪ್ಪನ ಯಾಕಕ್ಕ ಹಿಂಗೆ ಮಾಡ್ಬಿಟ್ನ? ಯಾಕಂದ್ರೆ ದುರಂಕಾರ ಜಾಸ್ತಿ ಆಗಿ ನಾವು ಕಾಲದಿಂದ ನೋಡಿ ನೋಡಿ ನಮಗೂ ಸಾಕಾಗ್ಬಿಟ್ಟಿತ್ತಪ್ಪ. ಇವಾಗ ಏನೋ ಯಾರೂ ಇಲ್ಲ, ನಮ್ಮ ಅಮ್ಮನ ಆಸರೆ ಆಗಿರ್ತಾನೆ ಅಂತಂದ್ರೆ ಈ ಕೆಲಸ ಮಾಡ್ತಾನೆ. ಬೇಡಪ್ಪ, ನಮ್ಮ ತಾಯಪ್ಪನ ಸವಾಸನೆ ಬೇಡ, ನಮ್ಮ ಅಮ್ಮನ ಒಬ್ಳೆ ಆರಾಮಾಗಿರ್ಲಿ. ಇವಾಗ ಎತ್ತೋದ್ ನನ್ಕೊಳೋದಕ್ಕ ಅಪ್ಪನ? ನೋಡಪ್ಪ, ಎತ್ತನ ಹೋಗ್ಲಿ ಏನನ ಮಾಡ್ಕೊಂಡ್ಲಿ, ಆ ಅಪ್ಪನ್ಕ ನಮ್ಕ ಸಂಬಂಧ ಇಲ್ಲ ಅಷ್ಟೇ, ನಮಗ್ ಬೇಕಾಗಿಲ್ಲ ಅಪ್ಪನು. ಸವಿತಾ, ಹಂಗೆಲ್ಲ ಅನ್ಕೂಟ್ ಕಲ್ದಿರಮ್ಮ. ಈ ಕಾಲದಿಂದ ಇದೇ ಮಾತಮ್ಮ, ಹಂಗೆಲ್ಲ ಮಾತಾಡ್ಕೊಡ್ದು ಹಂಗೆಲ್ಲ ಮಾತಾಡ್ಕೊಡ್ದು ಅಂತ. ಇವತ್ತೇನೋ ಮನೆಗೆ ಮರ್ಯಾದೆ ಕೊಟ್ನ ಅಪ್ಪನ? ಏನ್ ಮರ್ಯಾದೆ ಕೊಟ್ನ? ರಾಜಣ್ಣ ಸಂಗೀತ ಅತ್ತಿಗೆ ಮಾಡಿದ ದ್ರೋಹಕ್ಕೆ ರಾಜಣ್ಣನ ಸಂಗೀತ ಅತ್ತಿಗೆನ ಒಂದ್ ಮಾಡಕ್ ಆತೈತೇನಮ್ಮ? ಆತೈತಾ? ಬಬ್ಲುನ ತನ್ನ ಮಗುಕಿನ ಹೆಚ್ಚಾಗಿ ಸಾಕ್ತಾ ಇದ್ಲು. ಇವಾಗೇ ಗೊತ್ತಾಗಿದ್ ನನ್ಗೆ ಬಬ್ಲು ಸಂಗೀತ ಅತ್ತಿಗೆ ಮಗನಲ್ಲ ಅಂತ. ಅಷ್ಟು ಚೆನ್ನಾಗಿ ನೋಡ್ಕೊಂತ ಇದ್ಲು. ಅಂಥವ್ರನ್ನ ದೂರ ಮಾಡಿದ್ನು ರಾಜಣ್ಣ. ರಾಜಣ್ಣನ ಸಂಗೀತ ಅಕ್ಕನ ಒಂದ್ ಮಾಡ್ಬೇಕು ಅಂತ ಅಪ್ಪನ ಒದ್ಲಾಡ್ತಾ ಇರೋದು. ಏನಕ್ಕಮ್ಮ ಒಂದ್ ಮಾಡ್ಬೇಕು? ಏನಕ್ಕೆ ಒಂದ್ ಮಾಡ್ಬೇಕು? ಬೇಕಾಗಿಲ್ಲ. ನಮ್ಮ ಅತ್ತಿಗೆ ಎಲ್ಲೋ ಚೆನ್ನಾಗವಳೆ, ಹಂಗೆ ಇರ್ತಾಳೆ. ಯಪ್ಪನ್ಗೆ ಯಾಕೆ ಬೇಕು ಊರು ಸಾಬರಿ? ಈ ಅಪ್ಪಂದು ಯಪ್ಪನ್ ನೋಡ್ಕೊಬೇಕಲ್ಲ. ಸರಿ ಅಕ್ಕ, ಹೋಗಿ ನಮ್ಮ ಅಮ್ಮನ್ ಕೇಳ್ತೀನಿ. ಕೇಳೋಗಪ್ಪ ದಿವಾಕರ, ಕೇಳೋಗು. ನಮಗೂ ಅಪ್ಪನ ಸಂಬಂಧ ಇಲ್ಲಪ್ಪ. ಅಪ್ಪನ್ ಹುಡ್ಕೊಂಡು ನೀನು ನಿಮ್ಮ ಮನೆಗೆ ಬರಬೇಡ. ಅಪ್ಪನ ಸುದ್ದಿ ಎತ್ತಂಗಿದ್ರೆ ನೀನು ನಿಮ್ಮ ಮನೆಗೆ ಬರೇ ಬೇಡ. ನಮ್ಮ ಅಕ್ಕನೂ ನನ್ನ ತಂಗಿ ಅವಳೆ, ನಮ್ಮ ದೊಡ್ಡಮ್ಮನವಳೆ ಅನ್ನಂಗಿದ್ರೆ ಬಾ, ಇಲ್ಲ ಅಂತಂದ್ರೆ ಬರಬೇಡ.